ಏನು I T P L ಭಾಗದಲ್ಲಿ ಏನಿದೆ ಈ ರಸ್ತೆ, ಸಾದರಮಂಗಲ ರಸ್ತೆ, ಇದಕ್ಕೆ ಸಂಪರ್ಕ ಕೊಡಿಸಿ.
ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಾನು ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ತೇನೆ.
I T P L I T P ಎಲ್ನಿಂದ ಒಂದು ಕಿಲೋಮೀಟ್ರು ಪಕ್ಕದಲ್ಲಿರ್ತಕ್ಕಂಥ I T B T ಕಂಪ್ನಿಗಳಿಗೆ ಸಂಪರ್ಕ ನೀಡ್ತಕ್ಕಂಥ ಸಾದರಮಂಗಲ ಉಡಿ ಆರ್ ಎಂ ಪಿ ರಸ್ತೆ ಮಾಡಬೇಕಂತ ಈ ಹಿಂದೆ ನಾವು ಶಾಸಕರ ಹತ್ರ, ಅಧಿಕಾರಿಗಳ ಹತ್ರ ಗ್ರಾಮಸ್ಥರು ಕೇಳ್ಕೊಂಡಿದ್ವಿ. ಎರಡು ಸಾವಿರದ ಹದಿನೆಂಟರಲ್ಲಿ ಆರ್ ಎಂ ಪಿ ಅರವತ್ತಡಿ ಅಗಲವಾದ ರಸ್ತೆ ಮಾಡಿಕೊಡ್ತೀವಿ ಅಂತೇಳಿ ರಸ್ತೆನೂ ಸಹ ಮಾಡಿದ್ರು. ಎಂಟು ವರ್ಷಗಳಿಂದ ನಿರಂತರವಾಗಿ ಒಂದಿಲ್ಲೊಂದು ರೈಲ್ವೆ ಅಧಿಕಾರಿಗಳ ಒಂದು ಅಸಡ್ಡೆ ಇರ್ಬೋದು, ಅಸಹಕಾರ, ಹಾಗೆಯೇ ಬಿ ಬಿ ಎಂ ಪಿ ಅಧಿಕಾರಿಗಳು ಸಹ ಟಿ ಡಿ ಆರ್ ಕೊಡದೆ, ಮತ್ತು ಏನು ಈ ಒಂದು ಅನ್ಪ್ಲ್ಯಾಂಡು ಒಂದು ಪ್ಲ್ಯಾನ್ ಮಾಡ್ದಿರೋ ಈ ರಸ್ತೆ ಮಾಡಿರೋದ್ರಿಂದ ಇವತ್ತು ಸಾದರಮಂಗಲ ಗ್ರಾಮಸ್ಥರು ರಸ್ತೆ ಇಲ್ಲದೆ ಒಂದು ಹಾಸ್ಪಿಟ್ಲ್ ಆಸ್ಪತ್ರೆ ಇರ್ಬೋದು, ಮಕ್ಕಳು ಶಾಲೆ ಮಕ್ಕಳಿಗಿರ್ಬೋದು, ಇವತ್ತು ಓಡಾಡಲಿಕ್ಕೆ ರಸ್ತೆ ಇಲ್ಲ. ಹಾಗಾಗಿ ಏನಿವತ್ತು ಕೇಂದ್ರ ಸರ್ಕಾರದಲ್ಲಿ ಸೋಮಣ್ಣವರು ಕರ್ನಾಟಕದವರೇ ಕೇಂದ್ರ ಸರ್ಕಾರದಲ್ಲಿ ರೈಲ್ವೆ ಮಂತ್ರಿ ಇದ್ದಾರೆ, ಹಾಗೆಯೇ ನಗರಾಭಿವೃದ್ಧಿ ಸಚಿವರು ಬೈರತಿ ಸುರೇಶ್ ಇದ್ದಾರೆ. ಕರ್ನಾಟಕ ಸರ್ಕಾರ ಡಿ ಕೆ ಶಿವಕುಮಾರ್ ಈಗೇನು ಬೆಂಗಳೂರನ್ನು ನಾನು ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳ್ತೀರಾ? ದಯಮಾಡಿ ತಾವು ಏನು I T P L ಭಾಗದಲ್ಲಿ ಏನಿದೆ ಈ ರಸ್ತೆ, ಸಾದರಮಂಗಲ ರಸ್ತೆ, ಇದಕ್ಕೆ ಸಂಪರ್ಕ ಕೊಡಿಸಿ ಈ ರಸ್ತೆನ ನೀವು ಅಗಲೀಕರಣ ಮಾಡಿಕೊಟ್ರೆ ಗ್ರೇಟರ್ ಬೆಂಗಳೂರಿಗೊಂದು ಹೆಸರಿರುತ್ತೆ ಅಂತ ಹೇಳ್ತೀವಿ. ಇದರಲ್ಲಿ ಪಕ್ಷಾತೀತವಾಗಿ ಹೇಳೋದಾದರೆ ಕೇಂದ್ರ ಸರ್ಕಾರದಲ್ಲಿ ಸೋಮಣ್ಣವರಿದ್ದಾರೆ, ರಾಜ್ಯ ಸರ್ಕಾರದಲ್ಲಿ ಬೈರತಿ ಸುರೇಶ್ ಅವರಿದ್ದಾರೆ, ಅವರು ಸಹ ಈ ಒಂದು ಎಮ್ ಎಲ್ ಎ ಕ್ಷೇತ್ರಕ್ಕೆ ಬರ್ತಾರೆ. ಹಾಗೆಯೇ ಇಂದಿ ಮಂಜುಳಾ ಅರವಿಂದ್ ಲಿಂಬಾವಳಿಯವರು ಸಹ ಇಲ್ಲಿ ಎಮ್ ಎಲ್ ಎ ಆಗಿದ್ದಾರೆ. ಹಾಗಾಗಿ ತಾವೆಲ್ಲರೂ ಒಗ್ಗಟ್ಟು ಒಗ್ಗ ಒಗ್ಗೂಡ್ಕೊಂಡು ನಮ್ಮ ಗ್ರಾಮಸ್ಥರಿಗೆ ನೀವು ನೆರವು ನೀಡಬೇಕಂತ ಕೇಳ್ಕೊತೀವಿ. ಇಲ್ಲಿ ಕೂದ್ಲೆಳೆಯಲ್ಲಿ ಒಂದು ನೂರು ಮೀಟ್ರ್ ಪಕ್ಕದಲ್ಲಿ ಇವತ್ತು ಸಾದರಮಂಗಲ ಬಸ್ ಡಿಪೋ ಇದೆ. ಆ ಸಾದರಮಂಗಲ ಬಸ್ ಡಿಪೋಗೆ ಸಾದರಮಂಗಲ ಊರಿಗೆ ಬರಲಿಕ್ಕೆ, ಆ ಬಸ್ ಬರಲಿಕ್ಕೆ ಇವತ್ತು ರಸ್ತೆ ಇಲ್ಲ, ಹಂಗಾಗಿದೆ. ಹಾಗೆಯೇ ಇವತ್ತು ಸಾದರಮಂಗಲ ಊರಿನಲ್ಲಿ ಬಾಡಿಗೆಗೆ ಸುಮಾರು ಒಂದು ಸಾವಿರ ಮನೆ ಬಾಡಿಗೆ ಮನೆ ಇದೆ. ಐ ಈಗ ಸಾಫ್ಟ್ ಆಫ್ ಸಾಫ್ಟ್ವೇರ್ ಇಂಜಿನಿಯರ್ಸು ಸಹ ಇದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ದಾರೆ, ಅಪಾರ್ಟ್ಮೆಂಟ್ಗಳಿದ್ದಾವೆ. ಯಾರಿಗೂ ಸಹ ಇವತ್ತು ಈ ರಸ್ತೆ ಅನುಕೂಲ ಇಲ್ಲ. ಕೋಟ್ಯಾಂತರ ರೂಪಾಯಿ ರಸ್ತೆ ಹಣ ಸುರಿದು ಇವತ್ತು ರಸ್ತೆ ಮಾಡಿದ್ದಾರೆ, ಅದು ಪರಿಪೂರ್ಣವಾಗಿ ಆಗದೇ ಇರೋ ಕಾರಣದಿಂದ ಇವತ್ತು ಎಲ್ರಿಗೂ ತೊಂದರೆ ಆಗಿದೆ. ಹಾಗಾಗಿ ದಯಮಾಡಿ ಇವ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳು, ಎಮ್ ಎಲ್ ಎ, ಎಂ ಪಿಗಳು, ತಾವು ಯಾರಿದ್ದೀರಾ ಮಿನಿಸ್ಟ್ರುಗಳು, ದಯವಿಟ್ಟು ನಮ್ಮ ಸಾದರಮಂಗಲ ಗ್ರಾಮಸ್ಥರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಾವು ಗ್ರಾಮಸ್ಥರು ಕೇಳ್ಕೊತಾ ಇದ್ದೀವಿ. ನಾನು ರೈಲ್ವೆ ಅಧಿಕಾರಿಗಳ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಮಾತಾಡಿ ಈಗ ಟೆಂಪ್ರರಿಯಾಗಿ ನಿಮಗೆ ರಸ್ತೆ ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಅದು ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಬಿ ಬಿ ಎಂ ಪಿ ಅಧಿಕಾರಿಗಳು ಹೊಸ್ದಾಗಿ ನೋಟಿಫಿಕೇಷನ್ ಮಾಡಿ ಇದು ಆಲ್ಟರ್ನೇಟು, ಇದಕ್ಕೊಂದು ಆಲ್ಟರ್ನೇಟ್ ದಾರಿ ಹುಡುಕಿ ನಮ್ಗೆ ರಸ್ತೆನ ಪರಿಪೂರ್ಣವಾಗಿ ಮಾಡಿಕೊಡ್ಬೇಕಂತ ಕೇಳ್ಕೊತೀವಿ. ಅವ್ರ ಗಮನಕ್ಕೆ ಈಗ ತರ್ತಾ ಇದ್ದೀವಿ, ಮುಖಾಂತರ ತರ್ತಾ ಇದ್ದೀವಿ. ಇನ್ನು ಮುಂದೆ ಅವ್ರನ್ನೂ ಸಹ ನಾವು ಭೇಟಿ ಮಾಡ್ತೀವಿ.
ಏಕಾಏಕಿ ರೈಲ್ವೆ ಅಧಿಕಾರಿಗಳು ಈ ರಸ್ತೆಯನ್ನು ಕ್ಲೋಸ್ ಮಾಡಿರ್ತಾರೆ. ಆ ವಿಚಾರವಾಗಿ ಸಮಸ್ತ ಗ್ರಾಮಸ್ಥರನ್ನು ಒಗ್ಗೂಡಿಸಿ
ಅದು ಬೀಪ್ ಹಾಕ್ಬಿಡೋಣ.
ಸಮಸ್ತ ಗ್ರಾಮಸ್ಥರನ್ನ ಒಗ್ಗೂಡಿಸಿ ಏನು ಈ ರಸ್ತೆಯ ನಮಗೆ ರಸ್ತೆ ಕೊಂಡಿ ಮುಚ್ಚಿರೋದ್ರಿಂದ ಆಗಿರ್ತಕ್ಕಂಥ ಅನುಕೂಲಗಳನ್ನು ಅನಾನುಕೂಲಗಳ ವಿರುದ್ಧವಾಗಿ ಎಲ್ಲ ಗ್ರಾಮಸ್ಥರು ಬಂದು ಇವತ್ತೊಂದು ತಾತ್ಕಾಲಿಕವಾಗಿ ರಸ್ತೆಯನ್ನು ಮಾಡಿದ್ದೀವಿ ಬೈಕ್ ಓಡಾಡೋದಕ್ಕೆ. ಅದೇ ರೀತಿ ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಬಿ ಬಿ ಎಂ ಪಿ ಆಗ್ಬೋದು ಅಥವಾ ಸರ್ಕಾರ ಆಗ್ಬೋದು, ಇದಕ್ಕೇನಾದರೂ ಒಂದು ನಾವೆಲ್ಲರೂ ಸೇರಿ ಇದಕ್ಕೇನು ಆಲ್ಟರ್ನೇಟಿವ್ ಮಾಡಬೇಕು, ಅಥವಾ ಎಂ ಪಿ ಅವ್ರ ನೇತೃತ್ವದಲ್ಲಿ ಆಗಬೇಕು, ಶಾಸಕರ ನೇತೃತ್ವದಲ್ಲಿ ಆಗಬೇಕು. ಈ ಹಿಂದೆ ಸರ್ಕಾರ ಸಹಕರಿಸಿದ್ದಾರೆ, ಎಲ್ಲನೂ ಅಭಿವೃದ್ಧಿ ದೃಷ್ಟಿಯಿಂದಲೇ ಆಗ್ತಾ ಇರೋದು. ರೈಲ್ವೆ ಕೂಡ ಅಭಿವೃದ್ಧಿನೇ, ಎಲ್ಲ ಜನಗಳಿಗೋಸ್ಕರ ಆಗ್ತಾ ಇರೋದು. ಆದರೆ ಸಮರ್ಪಕವಾಗಿ ಆಗಿಲ್ಲ ಅನ್ನೋದು ನಮಗೆ ಒಂದು ನೋವಿದೆ. ಈ ರೀತಿ ಒಂದು ಬೃಹತ್ ರಸ್ತೆ ಮಾಡಿದ್ದಾರೆ, ಅದೇ ಯಾವುದೇ ರೀತಿ ಕನೆಕ್ಟಿವಿಟಿ ಇಲ್ಲ. ಆದ್ದರಿಂದ ಇದು ಇನ್ನು ಮುಂದಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರಸ್ತೆಯನ್ನು ಬೇಗ ಮ ಶೀಘ್ರವೇ ಕಂಪ್ಲೀಟ್ ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಾನು ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ತೇನೆ. ಅದು ಏನಿದ್ರು ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳಿದ್ದಾರೆ, ಅವರು ಇದನ್ನು ಮಾಡಬೇಕು. ರೈಲ್ವೆ ಅಧಿಕಾರಿಗಳು ಅವರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಇದು ಅಭಿವೃದ್ಧಿ ದೃಷ್ಟಿನೇ. ಕಳೆದ ಐವತ್ತು ವರ್ಷದಿಂದ ನಾವು ಏನೇನಾಯಿತು ಅನ್ನೋದ್ರ ಬಗ್ಗೆ ಮಾತಾಡೋದು ಬೇಡ. ಹದಿನೈದು ವರ್ಷನೋ ನೂರು ವರ್ಷನೋ ಎಲ್ಲ ಅಭಿವೃದ್ಧಿ ರಸ್ತೆ ಆಗಿದೆ. ಈ ರಸ್ತೆ ಸುಮ್ಮನೆ ಆಗಲಿಲ್ಲ, ರಸ್ತೆ ಆಗಿದೆ. ಈಗ ರೈಲ್ವೆಯವರು ಅಕ್ವೈರ್ ಮಾಡಿದ್ದಾರೆ, ಅದಕ್ಕೇನು ಆಲ್ಟರ್ನೇಟಿವ್? ಈಗ ಬೆಸ್ಕಾಮ್ ಇಲ್ಲ ಅಂತ ಹೇಳಿದರೆ, ರೈಲ್ವೆದು ಪವರ್ ಸ್ಟೇಷನ್ ಇಲ್ಲ ಅಂತ ಹೇಳಿದರೆ ರಸ್ತೆ ಆಗ್ತಾಯಿತ್ತು. ಈಗೇನು ಬ್ರಿಡ್ಜ್ ಮಾಡಬೇಕು, ಇನ್ನೊಂದು ಮಾಡಬೇಕು, ಮಾಡಬೇಕು ಅದು. ಅದಕ್ಕೆ ಸರ್ಕಾರ ಇರೋರು ಯಾರು ಈಗ ನಗರಾಭಿವೃದ್ಧಿ ಸಚಿವರು ಅವರು ಇದನ್ನು ಕ್ರಮ ವಹಿಸಬೇಕು. ಬ್ರಿಡ್ಜ್ ಮಾಡಬೇಕು ಇಲ್ಲಿ, ಇಲ್ಲ ಅಂಡರ್ ಪಾಸ್ ಮಾಡೋಕ್ಕಾಗಲ್ಲ. ಅಲ್ಲಿ ಮೂರ್ಕಣ್ ಮೋರಿ ಕೂಡ ಇಲ್ಲ, ಯಾವುದೇ ರೀತಿ ಸಂಪರ್ಕನೇ ಇಲ್ಲ ಸಾದರಮಂಗಲಕ್ಕೆ. ಅದಕ್ಕೆ ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ.